ಗುತ್ತಿಗೆ ನೀಡುವಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ನೀಡುವ ತುಷ್ಟೀಕರಣದ ನಿರ್ಧಾರ, ಬೆಲೆ ಏರಿಕೆಯನ್ನು ನಿಯಂತ್ರಿಸದ ಹಾಗೂ 18 ಶಾಸಕರ ಅಮಾನತು ಮಾಡಿದ ಕಾಂಗ್ರೆಸ್ ನಿಲುವುಗಳನ್ನು ಖಂಡಿಸಿ ಚಿಕ್ಕೋಡಿ ಬಿಜೆಪಿ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆ, ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ, ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮತ್ತು ಜಿಲ್ಲಾಧ್ಯಕ್ಷ ಸತೀಶ ಅಪ್ಪಾಜಿಗೋಳ ನೇತೃತ್ವದಲ್ಲಿ ನಡೆದ ಬೃಹತ್ ಪ್ರತಿಭಟನೆಯು ಬಿಜೆಪಿ ಕಚೇರಿಯಿಂದ ಆರಂಭವಾಗಿ ಬಸವ ವೃತ್ತದಲ್ಲಿ ಮೆರವಣಿಗೆಯ ಮೂಲಕ ಸರ್ಕಾರದ ವಿರುದ್ಧ ಹೋರಾಟ ನಡೆಸಿ ಬಸವ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಘಟಕ ಧಿಕ್ಕಾರವನ್ನು ಕೂಗಿದ್ರು. ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ಕರ್ನಾಟಕದ ವಿಧಾನಸಭೆಯಲ್ಲಿ ವಿಧಾನಸಭಾಧ್ಯಕ್ಷರು ಬಿಜೆಪಿಯ 18 ಶಾಸಕರನ್ನು 6 ತಿಂಗಳ ಕಾಲ ಅಮಾನತು ಮಾಡಿರುವುದು ಸಂಪೂರ್ಣವಾಗಿ ಕಾನೂನುಬಾಹಿರ, ಅಸಂವಿಧಾನಾತ್ಮಕ, ಏಕಪಕ್ಷೀಯ ಹಾಗೂ ಮನಸೋ ಇಚ್ಛೆಯಿಂದ ತೆಗೆದುಕೊಂಡ ತೀರ್ಮಾನ ಹಾಗೂ ಜನರಿಂದ ಆಯ್ಕೆಯಾದ ಶಾಸಕರಿಗೆ ಅಷ್ಟೇ ಅಲ್ಲದೆ ಕ್ಷೇತ್ರದ ಮತದಾರರಿಗೂ ಮಾಡಿದ ಅವಮಾನವೆಂದು ತೀವ್ರವಾಗಿ ಖಂಡಿಸಲಾಗುತ್ತದೆ ಇದನ್ನು ಎಂದರು.
2 ವರ್ಷ ಆಯ್ತು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಯಾವತ್ತಿನ ದಿನ ಈ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಬಂತು, ಆವತ್ತಿನ ದಿನದಿಂದ ಇಂದಿನವರೆಗೂ ನೋಡ್ತಾ ಇದ್ದೀವಿ, ನಮ್ಮ ಕರ್ನಾಟಕದ ಜನತೆಗೆ ಒಂದಿಲ್ಲ ಒಂದು ರೀತಿಯ ಅನ್ಯಾಯ ಪ್ರತಿ ಹಂತದಲ್ಲೂ ಕೂಡ ಆಗ್ತಾ ಇದೆ. ಅದರಲ್ಲಿ ನಾವು ನೋಡ್ತಾ ಇದ್ದೀವಿ, ಹಿಂದುಳಿದ ವರ್ಗಗಳ ಅನುದಾನ ಅಂತ ಹೇಳಿ ದುರ್ಯೋಧನ ಅಣ್ಣವ್ರು ಹೇಳಿದ್ರು. SC STಗೆ ಮೀಸಲಿರ್ತಕ್ಕಂಥ ಅನುದಾನ ಇವತ್ತು ಬೇರೆ ಬೇರೆ ಗ್ಯಾರಂಟಿ ಸ್ಕೀಮ್ಗಳಿಗೆ ಅದನ್ನ ಡೈವರ್ಟ್ ಮಾಡಿರೋದನ್ನ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಆದ್ರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ, ನಾವು ಯಾವ್ದು ಕೂಡ ಡೈವರ್ಟ್ ಮಾಡಿಲ್ಲ ಅಂತ ಹೇಳಿ. 2 ವರ್ಷ ಆಯ್ತು. 2 ವರ್ಷದಲ್ಲಿ ಪ್ರತಿಯೊಬ್ಬ 224 ಶಾಸಕರು ತಮ್ಮ ತಮ್ಮ ಒಂದು ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇರೋದನ್ನ ನಾವು ಪ್ರತಿ ಹಂತದಲ್ಲೂ ಪ್ರತಿ ವರ್ಷನೂ ಕೂಡ ನೋಡ್ತೀವಿ. ಆದ್ರೆ ಕಳೆದ 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾವುದೇ ರೀತಿಯ ಒಂದು ಅನುದಾನಗಳು, ಸ್ಪೆಷಲ್ ಅನುದಾನಗಳು ಯಾವ ಶಾಸಕರಿಗೂ ಕೂಡ ಇವತ್ತು ನಮಗ್ ಸಿಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಮೂಡ ಹಗರಣವನ್ನ ನೋಡ್ತೀವಿ, ಬೇರೆ ಬೇರೆ ಇನ್ನೂ ಅನೇಕ ವ್ಯವಹಾರಗಳನ್ನ ನೋಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತ ಕಾನೂನು ಸುವ್ಯವಸ್ಥೆ ಕೂಡ ಎಷ್ಟೊಂದು ಹದಗೆಟ್ಟಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಕರ್ನಾಟಕದಲ್ಲಿ ನಮ್ಮ ಗರ್ಭಿಣಿ ತಾಯಂದ್ರು ಡಿಲಿವರಿ ಟೈಮಲ್ಲಿ ಎಷ್ಟೊಂದು ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ತೀರಿ ಹೋಗಿರೋದನ್ನ ನೋಡ್ತಾ ಇದ್ದೀವಿ. ಜನಿಸಿದಂತ ಮಕ್ಕಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ತೀರಿ ಹೋಗಿರೋದನ್ನ ನೋಡ್ತಾ ಇದ್ದೀವಿ. ಇದೆಲ್ಲನೂ ಕೂಡ ವಿರೋಧ ಪಕ್ಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಜಿ ಅವರು ಇರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ಇರ್ಬೋದು ಮತ್ತು ನಮ್ಮೆಲ್ಲ ಶಾಸಕರು, ಪದಾಧಿಕಾರಿಗಳು ಕಳೆದ 2 ವರ್ಷದಿಂದ ಒಂದು ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನ ನೋಡ್ತಾ ಇಲ್ಲ, ಆದ್ರೆ ಈ ಹೋರಾಟಗಳನ್ನೇ ನಾವು ನೋಡ್ತಾ ಬಂದಿದ್ದೀವಿ. ಆ ಕಾಂಗ್ರೆಸ್ ಸರ್ಕಾರನ ಭ್ರಷ್ಟಾಚಾರವೇ ನಾವು ನೋಡ್ತಾ ಬಂದಿದ್ದೀವಿ. ಇದೆಲ್ಲನೂ ಕೂಡ ವಿರೋಧ ಮಾಡ್ತಾ ಇರ್ತಕ್ಕಂತ ಸಂದರ್ಭದಲ್ಲಿ ಮೊನ್ನೆ ನಮ್ಮ ಬಜೆಟ್ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಹನಿ ಟ್ರ್ಯಾಪ್ನ ಒಂದು ವಿಷಯ ಕೂಡ ಪ್ರಸ್ತಾಪ ಆಗಿರೋದು ಇಡೀ ರಾಜ್ಯಕ್ಕೆ ಜಗತ್ ಜಾಹೀರಾಗಿರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು ವಿಷಯ ನೋಡಿದಾಗ ನಿಜವಾಗ್ಲೂ ಕೂಡ ನಾಚಿಕೆ ಆಗುವಂತ ಸಂದರ್ಭ ಎಲ್ಲ ಶಾಸಕರಿಗೂ ಕೂಡ ಬರ್ತದೆ. ಕರ್ನಾಟಕದ ಜನತೆಗೆ ನಾವು ಸರ್ಕಾರ ಏನು ಉತ್ತರ ಕೊಡ್ತಾ ಇದ್ದೀವಿ, ಏನು ನಾವು ಆ ಜನರಿಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದೀವಿ ಅನ್ನೋದನ್ನ ನೋಡಿದಾಗ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಕ್ಕಂತ ಈ ಒಂದು ಹನಿ ಟ್ರ್ಯಾಪ್ನ ವಿಷಯ ನಿಜವಾಗ್ಲೂ ಕೂಡ ನಮ್ಮಂತ ಹೆಣ್ಮಕ್ಳು ಬೆರಳೆಣಿಕೆಯಷ್ಟು ಜನ ನಾವು ಅಲ್ಲಿ ಶಾಸಕರಾಗಿ ಇರ್ತೀವಿ. ಆದ್ರೆ ಇಂಥ ವಿಷಯಗಳು ಬಂದಾಗ ನಿಜವಾಗ್ಲೂ ಕೂಡ ಮುಜುಗರ ಉಂಟು ಮಾಡ್ತದೆ ಮತ್ತು ಕರ್ನಾಟಕದ ಜನತೆ ಯೋಚನೆ ಮಾಡ್ತದೆ, ಏನಪ್ಪಾ ಶಾಸಕರ ಗೌರವ ಎಲ್ಲಿ ಹೋಯ್ತು ಅನ್ನುವಂಥದ್ದು. ಹಾಗಾಗಿ ಮೊನ್ನೆ ನಾವು ವಿರೋಧ ಪಕ್ಷದಿಂದ ಅದನ್ನ ಪ್ರತಿಭಟನೆಯನ್ನ ಬಾವಿಗಿಳಿದು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸಭಾಧ್ಯಕ್ಷರು ನಮ್ಮ ಭಾರತೀಯ ಜನತಾ ಪಕ್ಷದ 18 ಶಾಸಕರನ್ನ ಅಮಾನತುಗೊಳಿಸಿದ್ದಾರೆ, ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದು ಎಷ್ಟು ತಿಂಗಳು? 6 ತಿಂಗಳುಗಳವರೆಗೆ ಅವರಿಗೆ ಒಂದು ಸಸ್ಪೆಂಡ್ ಅನ್ನ ಮಾಡಿ ಆದೇಶವನ್ನ ಮಾಡಿದ್ದಾರೆ. ಹಾಗಾಗಿ ಒಬ್ಬ ಶಾಸಕನ ಹಕ್ಕನ್ನ ಮೊಟಕುಗೊಳಿಸಿ ಸರ್ಕಾರದ ವಿರುದ್ಧ ವಿರೋಧ ಮಾಡುವಂತ ಸಂದರ್ಭದಲ್ಲಿ, ಜನರಿಗೆ ನ್ಯಾಯ ಒದಗಿಸುವಂತ ಸಂದರ್ಭದಲ್ಲಿ ಈ ರೀತಿ ಮಾಡಿರುವಂತದ್ದು ಬಹಳಷ್ಟು ಹೀನಾಯವಾದಂತದ್ದು, ಬಹಳಷ್ಟು ಅದು ಕಡೆಗಣಿಸುವಂತದ್ದು. ಹಾಗಾಗಿ ಅದನ್ನ ವಾಪಸ್ ತಗೋಬೇಕು ಮತ್ತು ಈ ಭ್ರಷ್ಟಾಚಾರ ನಿಲ್ಲಬೇಕು ಮತ್ತು ರಾಜ್ಯದ ಎಲ್ಲ ಕಡೆಗೂ ಕೂಡ ಅಭಿವೃದ್ಧಿ ಪಥದಲ್ಲಿ ಈ ಸರ್ಕಾರ ಕೆಲಸ ಮಾಡ್ಬೇಕು ಅನ್ನುವಂತ ಎಚ್ಚರಿಕೆಯೊಂದಿಗೆ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಒಂದು ಪ್ರತಿಭಟನೆ ಆಗ್ತಾ ಇದೆ.
ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮಾತನಾಡಿ, ಬಾಬಾ ಸಾಹೇಬ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಕೊಡಲು ಅವಕಾಶವಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಸೇರಿ ವಿವಿಧ ಕೋರ್ಟ್ಗಳಿಗೂ ತೀರ್ಪು ಕೊಟ್ಟಿದೆ. ಆದರೂ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಂಡಿರುವ ಕಾಂಗ್ರೆಸ್ನ ನಡೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಕಾಂಗ್ರೆಸ್ ಮಾಡಿದ ಅವಮಾನ. ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಂಡ ಕಾಂಗ್ರೆಸ್ ಹಿಂದೂಗಳ ಹಿತಕ್ಕೆ ವಿರುದ್ಧವಾಗಿ ಕಾರ್ಯ ಮಾಡುತ್ತಿದೆ. ಕೂಡಲೇ ಕಾಂಗ್ರೆಸ್ ಈ ನಿರ್ಧಾರಗಳಿಂದ ಹಿಂದಕ್ಕೆ ಸರಿಯಬೇಕು, ಇಲ್ಲದಿದ್ದರೆ ಜಿಲ್ಲಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂಬ ಎಚ್ಚರಿಕೆಯನ್ನು ಬಿಜೆಪಿ ನೀಡುತ್ತದೆ ಎಂದರು.
ಸದನದಲ್ಲಿ ಪ್ರಸ್ತಾಪ ಆದ ಸಂದರ್ಭದಲ್ಲಿ ನಾವು ಎಲ್ಲ ಶಾಸಕರು, ನಮ್ಮ ಪಕ್ಷದ ನಾಯಕರಾದಂತ ಅಶೋಕಣ್ಣವರು ಎಲ್ಲರೂ ಕೂಡ್ಕೊಂಡು, ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ವಿಜೇಂದ್ರನವರು ಎಲ್ಲರೂ ಕೂಡ್ಕೊಂಡು ನಾವು ವಿರೋಧವನ್ನು ಮಾಡಿ ಈ ಹನಿ ಟ್ರ್ಯಾಪ್ ಇದನ್ನ ಸಿಬಿಐಗೆ ವಹಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದಾಗ ನಮ್ಮ ಎಲ್ಲ ಶಾಸಕರ ಅಗೌರವವನ್ನು ತೋರಿಸಿ ಅದರಲ್ಲಿ 18 ಶಾಸಕರನ್ನ ಈ ಭ್ರಷ್ಟ ಸರ್ಕಾರದ ಸಭಾಧ್ಯಕ್ಷರಾದಂತ ಖಾದರ್ ಅವರು ವಿನಾಕಾರಣ 18 ಶಾಸಕರನ್ನ 6 ತಿಂಗಳ ಅಮಾನತು ಮಾಡಿದ್ದಾರೆ. ಮತ್ತ ಹಿಂದೂ ವರ್ಗದವರಿಗೆ ಒಂದು ನ್ಯಾಯ, ಅಲ್ಪಸಂಖ್ಯಾತರದವರಿಗೆ ಒಂದು ನ್ಯಾಯ. ಈ ಮೊನ್ನೆ ನಡೆದಂತ ಅಧಿವೇಶನದ ಬಜೆಟ್ದಲ್ಲಿ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಮಾಡಿ ಪೂರ್ತಿ ಆ ಬಜೆಟ್ದಲ್ಲಿ ಎಲ್ಲ ಅಲ್ಪಸಂಖ್ಯಾತರವರಿಗೆ ಅನುದಾನವನ್ನ ಮೀಸಲಿಟ್ಟಾರೆ. ಎಲ್ಲ ನಮ್ಮ ಹಿಂದುಳಿದ ಜನಾಂಗಕ್ಕೆ ಅನ್ಯಾಯವನ್ನು ಮಾಡಿ ಅದರ ಸಲುವಾಗಿ ಈಗ ನಾವು ಬಿಜೆಪಿ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು, ಮುಖಂಡರು ಕೂಡ್ಕೊಂಡು ಇವತ್ತು ನಾವು ಚಿಕ್ಕೋಡಿಯ ಜಿಲ್ಲೆಯ ಸರ್ಕಲ್ನಲ್ಲಿ ನಾವು ಈ ಸರ್ಕಾರದ ವಿರುದ್ಧ, ಈ ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದು.
ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ ಮಾತನಾಡಿ, ಕಾಂಗ್ರೆಸ್ ಮತ್ತೊಮ್ಮೆ ತುಷ್ಟೀಕರಣದ ತನ್ನ ಹಳೆ ಚಾಳಿಯನ್ನು ಮುಂದುವರಿಸಿದೆ. ಸರಕಾರಿ ಕಾಮಗಾರಿಗಳಲ್ಲಿ ಶೇಕಡಾ 4ರಷ್ಟು ಮೀಸಲಾತಿ ಮುಸ್ಲಿಮರಿಗೆ ನೀಡುವುದು, ಹೊರದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗುವ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ನೀಡುವ ಸಹಾಯಧನವನ್ನು 20 ಲಕ್ಷ ರೂಪಾಯಿಗಳಿಂದ 30 ಲಕ್ಷ ರೂಪಾಯಿಗಳಿಗೆ ಹೆಚ್ಚಳ ಮಾಡಿರುವುದು, ಶಾದಿ ಭಾಗ್ಯಕ್ಕೆ ಹಣ ನೀಡುವ ನಿರ್ಧಾರ ತೆಗೆದುಕೊಂಡಿರುವುದು ಮತ್ತು ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಮಾತ್ರ ಆತ್ಮರಕ್ಷಣೆಗಾಗಿ ವಿಶೇಷ ಅನುದಾನವನ್ನು ನೀಡುವುದು ಕಾಂಗ್ರೆಸ್ನ ತುಷ್ಟೀಕರಣದ ರಾಜಕಾರಣದ ಮುಂದುವರಿದ ಭಾಗವಾಗಿದೆ. ಕಾಂಗ್ರೆಸ್ ಸರ್ಕಾರದ ನಿರ್ಧಾರವನ್ನು ಬಿಜೆಪಿ ಜಿಲ್ಲಾ ಘಟಕವು ತೀವ್ರವಾಗಿ ವಿರೋಧಿಸುತ್ತದೆ ಎಂದರು.
ತುಘಲಕ್ ಸರ್ಕಾರ ಕೇವಲ ಒಂದೇ ಒಂದು ಜಾತಿಗೆ ಸೀಮಿತವಾಗಿ ಅಲ್ಪಸಂಖ್ಯಾತರಂದ್ರೆ ಅದರಲ್ಲಿಯೂ ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಮಾಡಿ ಉಳಿದ ಜನಾಂಗಕ್ಕೆ SC ST ಇರಲಿ, ಹಿಂದುಳಿದ ಇರಲಿ, ಮೇಲ್ಜಾತಿಯವರು ಯಾರಿಗೂ ಇರಲಿ, ಅವರಿಗೆ ಅನ್ಯಾಯ ಮಾಡುತ್ತಿರುವ ಈ ಸರ್ಕಾರದ ವಿರುದ್ಧ ನಾವು ರಾಜ್ಯಾದ್ಯಂತ ಪ್ರತಿಭಟನೆಯಲ್ಲಿ ಇವತ್ತು ಚಿಕ್ಕೋಡಿ ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಕೇವಲ ಇವರು ಹಿಂದೂ ವಿರೋಧಿ ಸರ್ಕಾರ ನಡೆಸ್ತಿರುವ ಕೇವಲ ಮುಸ್ಲಿಂ ವೋಟ್ ಬ್ಯಾಂಕ್ ಸಲುವಾಗಿ ಅವರಿಗೆ ಪ್ರತಿಶತ ಯಾರು ಯಾವ ರಾಜ್ಯದಲ್ಲಿಯೂ ಇಲ್ಲ. ಈ ಮೀಸಲಾತಿಯನ್ನು ರಾಜ್ಯದಲ್ಲಿ ಈ ತುಘಲಕ್ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದಕ್ಕೆ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೇವೆ. ಈಗಾಗಲೇ ವೈನಿಯವರು ಹೇಳಿದ್ರು, ಇದು ಜಸ್ಟ್ ಸಾಂಕೇತಿಕ. ಈಗ ಇನ್ನು ಮುಂದೆ ಈ ವಿಷಯದಲ್ಲಿ ಏನಾದರೂ ಅವರು ಸರಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಆದ್ರೆ ನಾವು ಉಗ್ರ ಪ್ರತಿಭಟನೆಯನ್ನು ಮಾಡೋರಿದ್ದೇವೆ. ಅದರಂತೆ ಮೊನ್ನೆ ತಾನೇ ಅಧಿವೇಶನದಲ್ಲಿ 18 ನಮ್ಮ ಶಾಸಕರಾದ ಭಾರತೀಯ ಜನತಾ ಪಕ್ಷದ ಶಾಸಕರನ್ನು ಸ್ಪೀಕರು, ಸಭಾಧ್ಯಕ್ಷರು ಅವರನ್ನು ಅಮಾನತುಗೊಳಿಸಿದ್ದಾರೆ. ಅದರಲ್ಲಿ ಕಾರಣೀಭೂತರಾದ ಈ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಅವರು ಅದನ್ನು ಚರ್ಚೆ ಮಾಡಿ ಯಾರು ಇನ್ನುವರೆಗೆ ಮಾಡದೆ 6 ತಿಂಗಳಿಗೆ ಅವರನ್ನು ಸಸ್ಪೆಂಡ್ ಮಾಡಿ ಕಲಾಪದಿಂದ ದೂರ ಇಟ್ಟಿದ್ದಾರೆ. ಇದು ಅನ್ಯಾಯ ಇದೆ, ಅದು ಕಾನೂನಾತ್ಮಕವೂ ಹೋರಾಟ ಆಗ್ತದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅಮೃತ್ ಕುಲಕರ್ಣಿ, ಶಿವಾನಂದ ನವಿನಾಳೆ, ಸದಾನಂದ ಹಳಿಂಗಳೆ, ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ಶಾಂಭವಿ ಅಶ್ವತ್ಥಪುರ, ನಿಪ್ಪಾಣಿ ನಗರಸಭೆ ಅಧ್ಯಕ್ಷೆ ಸೋನಲ್ ಕೊಟಡಿಯ, ಉಪಾಧ್ಯಕ್ಷ ಸಂತೋಷ್ ಸಾಂಗೌಕರ, ದುಂಡಪ್ಪ ಬೆಂಡೆವಾಡೆ, ಮಂಡಲದ ಅಧ್ಯಕ್ಷರಾದ ಪವನ್ ಮಹಾಜನ, ಸುರಜ ಕವರೆ, ಸಿದ್ದು ನರುಟೆ, ಶ್ರೀಧರ ಮೂಡಲಗಿ, ಶ್ರೀಶೈಲ ಯಮಕನಮರಡಿ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದ ರಾಜ್ಕುಮಾರ್ ಹರಗನ್ನವರ, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಪ್ರವೀಣ್ ಕೆಂಪವಾಡೆ, ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಬಾಬಾ ಸಾಹೇಬ ಕೆಂಚನ್ನವರ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ರಮೇಶ್ ಕಾಳನ್ನವರ, ಮಲಗೌಡ ಪಾಟೀಲ, ವೀರೇಶ ಗಜಬರ, ಬಸವರಾಜ ಡೋಣ್ವಾಡೆ, ಪ್ರಣವ ಮಾನ್ವಿ, ದೀಪಕ್ ಪಾಟೀಲ, ಅಭಯ ಮಾನ್ವಿ, ಸಂಜೀವ ಪಾಟೀಲ, ನಿಂಗಪ್ಪ ಕೋಕ್ಲೆ, ಮಾರುತಿ ಅಳಗವಾಡಿ, ರಾಯಪ್ಪ ಶಿರಹಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ನ ಒಬ್ಬ ಸಚಿವರು ಅವ್ರ ಮೇಲೆ ಹನಿ ಟ್ರ್ಯಾಪ್ ಆಗ್ತಾ ಇದೆ ಅಂತಕ್ಕಂಥ ಒಂದು ವಿಷಯವನ್ನ ಆ ಸದನದಲ್ಲಿ ಪ್ರಸ್ತಾಪ ಮಾಡಿರುವಂಥ ಹಿನ್ನೆಲೆಯಲ್ಲಿ ನಾವು ಎಲ್ಲರೂ ಕೂಡ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಎಲ್ಲ ಶಾಸಕರು ಕೂಡ ಅದ್ರ ಬಗ್ಗೆ ಸವಿಸ್ತಾರವಾದಂಥ ಚರ್ಚೆ ಆಗಬೇಕು, ಯಾರು ಮಾಡ್ತಾ ಇದ್ದಾರೆ ಅದನ್ನು ಹುಡುಕಾಡಬೇಕು, ಅದಕ್ಕೆ ನಾವು ಜುಡಿಷಿಯಲಿ ಒಂದು ಎನ್ಕ್ವೈರಿ ಟೀಮನ್ನು ರಚನೆ ಮಾಡ್ರಿ, ಇಲ್ಲಾಂದರೆ CBI ಕೊಡಿ ಅಂಥೇಳಿ ನಾವೆಲ್ಲರೂ ಕೂಡ ಬಾವಿಯಲ್ಲಿ ಇಳಿದು ಧರಣಿಯನ್ನು ಮಾಡ್ತಿದ್ವಿ. ಅಂಥ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ 18 ಶಾಸಕರನ್ನು ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರು ಅವರನ್ನು ಅಮಾನತುಗೊಳಿಸಿದ್ದಾರೆ. ಅಮಾನತುಗೊಳಿಸೋದಷ್ಟೇ ಅಲ್ಲ, 6 ತಿಂಗಳ ಪರ್ಯಂತರವಾಗಿ ಅವರಿಗೆ ಯಾವುದೇ ರೀತಿಯ ಒಂದು ಶಾಸಕೀಯ ಕಾರ್ಯಕ್ರಮಗಳಾಗ್ಬೋದು ಅಥವಾ ಯಾವುದೇ ರೀತಿಯ ಒಂದು ಜವಾಬ್ದಾರಿಯಿಂದ ಮುಕ್ತರನ್ನಾಗಿ ಇಡುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ 6 ತಿಂಗಳ ಪರ್ಯಂತವಾಗಿ ಆ ಅಮಾನತುಗೊಳಿಸುವಂಥದ್ದು ನಾವೆಲ್ಲರೂ ಖಂಡನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಸರ್ಕಾರ ಬಂದು 2 ತಿಂಗಳಾದರೂ ಕೂಡ ಅನೇಕ ಭ್ರಷ್ಟಾಚಾರದ ವಿಷಯಗಳಿರ್ಬೋದು ಅಥವಾ SC/ST ಫಂಡನ್ನು ಏನು ಹಿಂದುಳಿದ ವರ್ಗಕ್ಕೆ ಮೀಸಲಾಗಿರುವಂಥ ಫಂಡನ್ನು ಗ್ಯಾರಂಟಿಗೆ ಯೂಸ್ ಮಾಡಿ ಆ ಒಂದು ಜನಾಂಗಕ್ಕೂ ಕೂಡ ಅನ್ಯಾಯ ಮಾಡ್ತಕ್ಕಂಥ ಈ ಒಂದು ಸರ್ಕಾರ ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಇವತ್ತು ನಾವು ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಧರಣಿಯನ್ನು ಮಾಡಿದ್ದೀವಿ. ಚಿಕ್ಕೋಡಿ ಜಿಲ್ಲೆಯಲ್ಲೂ ಕೂಡ ಈ ಒಂದು ಧರಣಿಯ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದನ್ನು ನೀವು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದರೆ ಉಗ್ರವಾದಂಥ ಹೋರಾಟವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಒಂದು 18 ಶಾಸಕರ ಅಮಾನತನ್ನು ವಿಶೇಷವಾಗಿ ಅದನ್ನು ಹಿಂಪಡಿಬೇಕು, ಅವರಿಗೆ ಮತ್ತು ಗೌರವದಿಂದ ಅವರನ್ನು ಬರಮಾಡ್ಕೊಳ್ಬೇಕು ಅಂಥೇಳಿ ನಾನು ನಮ್ಮ ಎಲ್ಲ ಪದಾಧಿಕಾರಿಗಳ ಮುಖಾಂತರ ಒಂದು ಮುಖ್ಯಮಂತ್ರಿಗಳಿಗೆ ಮತ್ತು ಸಭಾಧ್ಯಕ್ಷರಿಗೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.